ವೀರ ಮದಕರಿ ಆಳಿದ ನಾಡಿದು ಒನಕೆ ಓಬವ್ವ ಹುಟ್ಟಿದ ಬೀಡಿದು, ಏಳು ಸುತ್ತಿನ ಕೋಟೆಯ ಕಲ್ಲಿದು, ಹಿಂದೂ ಗಣಪತಿಯು ಗರ್ಜಿಸುತ್ತವರಿದು. ನೋಡ ನೋಡ ನೋಡ, ಎಂತ ಚಂದ ನೋಡ. ವಿಘ್ನ ವಿನಾಶಕ ನೀನು ಗಣಪ, ಏಕದಂತಾಯ ನೀನೇ ಗಣಪ, ವಕ್ರತುಂಡಾಯ ಗೌರಿ ತನಯಾಯ ಬಾಲಚಂದ್ರಾಯ ನೀನೇ ಗಣಪ. ದುರ್ಗ ಗಣಪ ಭಾರತದಾಗ ಫುಲ್ಲು ಟ್ರೆಂಡ್ ಅಣ್ಣೋ. ನೋಡಕ್ ಬನ್ರಿ ಆಗ್ತೀರಲ್ರು ಫುಲ್ಲು ಜೋಶಣ್ಣೋ. ಬಂದ ಬಂದ ಬಂದ, ಇವನೇ ಶಿವನ ಕಂದ, ನೋಡೋಕೆಂತ ಚಂದ, ನೋಡ್ರೋ ಇವನ ಅಂದ. ದುರ್ಗದ ಬಾಸು ಇವರು, ಈ ಪ್ಲಾನೆಟ್ ಇವರೇ ಪವರು, ನಮ್ಮ ಹುಡುಗರಿಗೆ ಫೇವರು, ನೋಡೋ ಇವರ ಕದರು. ಡಿಜೆ ಸೌಂಡ್ಗೆ ಡ್ಯಾನ್ಸು ಮಾಡಿ ಜೋರ ಕೂಗಿ ಗಣಪ, ಗಜಮುಖ ಗಣಪತಿ ನಮ್ಮ ಹಿಂದೂ ಗಣಪ, ನಂಬಿದವರ ಪಾಲಿನ ಕಲ್ಪತರು ಗಣಪ, ನೀನೇ ಒಡೆಯ ನಮ್ಮ ರಕ್ಷಕ, ಜೈ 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 ಗಣಪ. ವೀರ ಮದಕರಿ ಆಳಿದ ನಾಡಿದು ಒನಕೆ ಓಬವ್ವ ಹುಟ್ಟಿದ ಬೀಡಿದು, ಏಳು ಸುತ್ತಿನ ಕೋಟೆಯ ಕಲ್ಲಿದು, ಹಿಂದೂ ಗಣಪತಿಯು ಗರ್ಜಿಸುತ್ತವರಿದು. ವಿಘ್ನ ವಿನಾಶಕ ನೀನು ಗಣಪ, ಏಕದಂತಾಯ ನೀನೇ ಗಣಪ, ವಕ್ರತುಂಡಾಯ ಗೌರಿ ತನಯಾಯ ಬಾಲಚಂದ್ರಾಯ ನೀನೇ ಗಣಪ.